ನೀರು ಬಿಡಿಸಿದ್ರು ಅನ್ನೋದು ಒಂದು ಆರೋಪ ಸರ್.
ನಾನು ಅದನ್ನ ಗೊತ್ತಿಲ್ಲ ನನಗೆ, ನಾನು ಚೆಕ್ ಮಾಡ್ತೀನಿ. ಸುಮ್ಮನೆ ನಾನು ಯಾರೋ ಹೇಳಿದ ಮೇಲೆ ನಾನು ಮಾತಾಡಕ್ಕೆ ಅವರು ಜವಾಬ್ದಾರಿ ಸಚಿವರು ಇದಾರೆ, ಅದೆಲ್ಲ ತಿಳ್ಕೊಂಡು ನಾನು ವಿಚಾರ ಮಾಡ್ತೀನಿ.
ಸರ್, ಈಗ ಲಿಂಗ ಲಿಂಗಾಯತ ಸಭೆ ಮಾಡ್ತೀನಿ ಅಂತ ಹೇಳಿದ್ರು ಸರ್.
ನೋಡಿಪ್ಪ, ನಾನು ಯಾವ ಸಂದರ್ಭದಲ್ಲಿ ಹೇಳಿದ್ದೀನಿ, ಯಾರೋ ಒಬ್ಬರು ಪ್ರಶ್ನೆ ಕೇಳಿದ್ರು, ಪ್ರಶ್ನೆಗೆ ಹೇಳಿದ್ದೀನಿ ಲಿಂಗಾಯತರು ಸಭೆ ಮಾಡ್ಬೋದು, ತಪ್ಪೇನಿದೆ? ಯಾಕಂದ್ರೆ ನಮ್ಮಲ್ಲಿ ಸಾಕಷ್ಟು ಲಿಂಗಾಯತರಲ್ಲೂ ಕೂಡ ಸಮಸ್ಯೆಗಳಿದಾವೆ. ನಮ್ಮಲ್ಲಿ ಮೀಸಲಾತಿ ಸಮಸ್ಯೆ ಇದೆ, ಉದ್ಯೋಗದಲ್ಲಿ ಮೀಸಲಾತಿ ಪಡ್ಬೇಕು, ಉಪಪಂಗಡಗಳು ಎಲ್ಲಾನು ಕೂಡ ಬೇರೆ ಬೇರೆ ಕೇಳ್ತಾ ಇದ್ದಾವೆ. ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಮಾಡ್ಲಿಕ್ಕೆ ಆದ್ಮೇಲೆ ನಾವು ಮುಖ್ಯಮಂತ್ರಿಗಳು ಎಲ್ಲರೂ ಹೋಗಿ ಭೇಟಿಯಾಗಿದ್ದೀವಿ. ಎಲ್ಲ ಶ್ರೀಗಳು, ಶಾಸಕರು, ಎಲ್ಲರೂ ಮಂತ್ರಿಗಳು ಎಲ್ಲ ಕೂಡ ಹೋಗಿ ಅಲ್ಲಿ ಅಕ್ಷರಧಾಮ್ ತರ ಒಂದು ಬಜೆಟ್ ಅನ್ನು ಅನೌನ್ಸ್ ಮಾಡಿದ್ದಾರೆ ಅದಕ್ಕೊಂದು ಕಮಿಟಿಯನ್ನ. ಮತ್ತು ವಚನ ವಿಶ್ವವಿದ್ಯಾಲಯನ ನಮ್ಮ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ ಕೇಳಿದೀವಿ, ಜೀರ್ಣೋದ್ಧಾರ ಆಗ್ಬೇಕು ಎಲ್ಲ ಸಣ್ಣ ಸಂಸ್ಕೃತಿ ಕೇಳಿದ್ವಿ. ನಮ್ಮ ಸಮಸ್ಯೆಗಳಿಗೆ ನಾವು ಕುಡಿದ ತಪ್ಪೇನಿದೆ ಅಂತ ನಾನು ಹೇಳಿದ್ದೀನಿ.
ಬರೋದು ರಾಜಕೀಯ ತಿರುವು ಪಡೆದಿದೆ ಅಂತ ಸರ್.
ನಿಮ್ಮೊಬ್ರು ಪಡ್ಕೊಂಡ್ರೆ ಅದನ್ನ ನಿಮ್ ನಿಮ್ ನೀವು ನಿಮ್ಗೆ ಏನೇ ಸೀದಾ ಹೇಳಿದ್ರು ಕೂಡ ಅದಕ್ಕೆ ರಾಜಕೀಯಕ್ಕೆ ಹಚ್ತೀರಿ ನೀವು, ತಪ್ಪೇನಿಲ್ಲ. ಅದರಂತೆ ಎಲ್ಲರೂ ಎಲ್ಲಾ ಸಮುದಾಯಗಳು ಕೂಡಿದ್ರು ತಪ್ಪೇನಿಲ್ಲ ಅಂತ ಹೇಳಿದ್ರಿ. ಪೂರ್ತಿ ನೋಡ್ರಿ ನೀವು, ಒಕ್ಕಲಿಗರು ಸೇರಿದ್ರು ತಪ್ಪಿಲ್ಲ, ಲಿಂಗಾಯತರು ಸೇರಿದ್ರು ತಪ್ಪಿಲ್ಲ, ದಲಿತರು ಸೇರಿದ್ರು ತಪ್ಪಿಲ್ಲ, ಹಿಂದೂದವರು ಸೇರಿದ್ರು ತಪ್ಪಿಲ್ಲ, ನಾಯಕರುಗಳು ಸೇರಿದ್ರು ತಪ್ಪಿಲ್ಲ. ಆಮೇಲೆ ನೀವು ರಾಜಕೀಯಕ್ಕೆ ಹೋಗಿ ಹಚ್ತೀರನ್ನ ಅದನ್ನು ಹೇಳಿದೀನಿ, ಕುರ್ಚಿ ಖಾಲಿ ಇಲ್ಲ. ಮತ್ತು ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಯಾರೇ ಒಬ್ಬ ವ್ಯಕ್ತಿ, ಯಾವುದೇ ಒಂದು ಸಮಾಜ, ಅದು ಲಿಂಗಾಯತರಿರ್ಬೋದು, ದಲಿತರಿರ್ಬೋದು, ಒಕ್ಕಲಿಗರಿರ್ಬೋದು, ಹಿಂದೂದವ್ರು ಇರ್ಬೋದು, ಯಾರೇ ಇದ್ರು ಕೂಡ ಹೈಕಮಾಂಡ್ ಇವತ್ತೊಂದು ದಿವಸ ಅಂತಿಮ. ಇವತ್ತೊಂದು ದಿವಸ ಹೈಕಮಾಂಡ್ ಏನು ಬಯಸ್ತದೆ ಅದು ಆಗ್ತದೆ. ನಾವು ಸಮುದಾಯದವರಾಗ್ಲಿ ಅಥವಾ ಏನು ವೈಯಕ್ತಿಕವಾಗಿ ನಾವು ಸ್ವಯಂ ಘೋಷಿತವಾಗಿ ನಾವು ನಮ್ಮ ಮುಖ್ಯಮಂತ್ರಿ ಅಂದ್ರೆ ಅದು ಅದಾಗದ್ರೆ ನಮ್ಮ ಪಕ್ಷದ ಆ ಪದ್ಧತಿ ಇಲ್ಲ. ಅದನ್ನು ಹೇಳಿದ್ರಿ. ಹಿಂದೆ ವೀರೇಂದ್ರ ಪಾಟೀಲ್ ಇದ್ದಾಗ ನಾವು ನೂರ ಎಂಬತ್ತಾರು ಸೀಟ್ ಪಡ್ಕೊಂಡಿದ್ದೀವಿ. ನೀನು ತಪ್ಪಾಗಿ ಹೇಳಿದ್ದೀನಿ, ನಾನು ನೂರ ಎಪ್ಪತ್ತೆಂಟು, ನೂರ ಎಂಬತ್ತಾರು ಸೀಟ್ಸ್ ನನ್ನ ಪ್ರಕಾರ. ವೀರೇಂದ್ರ ಪಾಟೀಲ್ದಾಗ ನೂರ ಎಂಬತ್ತಾರು ಸೀಟು ಲಿಂಗಾಯತರ ನೇತೃತ್ವ ವಹಿಸ್ಕೊಂಡ್ಮೇಲೆ ಇವತ್ತು ದಿವಸ ವೀರೇಂದ್ರ ಪಾಟೀಲ್ ಸಂದರ್ಭದಲ್ಲಿ ಸಿಕ್ಕಿದೆ. ಕರೆಕ್ಟಾ? ಲಿಂಗ ವೀರೇಂದ್ರ ಪಾಟೀಲ್ ಆರೋಗ್ಯದಿಂದ ಅವ್ರನ್ನ ರಾಜೀನಾಮೆ ಕೊಡ್ಬೇಕಾಯ್ತು. ಅದ್ರ ಪರಿಣಾಮ ಏನ್ ಪಟ್ವಿ ನಾವು? ನಾನು ಒಬ್ಬ ಶಾಸಕವಾಗ ಒಂದೂರ ಎಂಬತ್ತಾರು ಹೋಗಿ ಮೂವತ್ತಾರಕ್ಕೆ ಬಂದ್ವಿ, ನೂರ ಐವತ್ತು ಸೀಟ್ ಕಡಿಮೆ ಆಯ್ತು ನಮಗೆ. ಲಿಂಗಾಯತರದ್ದು ಪ್ರಭಾವ ಇದೆ, ಒಕ್ಕಲಿಗರದ್ದು ಪ್ರಭಾವ ಇದೆ, ದಲಿತರದ್ದು ಇದೆ, ಹಿಂದೂದವ್ರದ್ದು, ಎಲ್ಲರೂ ಕೂಡಿದಾಗ ಪಕ್ಷ. ಯಾವುದೇ ಒಂದು ಜಾತಿ ಮೇಲೆ ನಾವು ಅವಲಂಬಿತ ಆಗಿ ನಾವು ರಾಜ್ಯ ಆಡಳಿತ ಮಾಡ್ತೀವಿ ಅಥವಾ ನಾವು ರಾಜಕೀಯ ಮಾಡ್ತೀವಿ, ಚುನಾವಣೆ ಏನಾದ್ರು ಅಂದ್ರೆ ಅದು ತಪ್ಪು. ಇನ್ನು ಸಣ್ಣ ಸಣ್ಣ ಸಮುದಾಯಗಳು, ಕಂಬಾರ, ಕುಮ್ಮಾರ, ಪತ್ತಾರ ಏನೇನಿದಾವಲ್ಲ ಅಲ್ಪ ಸ್ವಲ್ಪ, ಅವು ಕೂಡ ಮಹತ್ವವನ್ನು ಪಡ್ಕೋತವೆ. ಅವರೆಲ್ಲನೂ ಕೂಡಿಸಿದ್ರೆ ಅವರೇ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಆಗ್ತಾರೆ.
ಸರ್, ಅಲ್ಲ ಇತಿಹಾಸ ಸರ್, ಇತಿಹಾಸವನ್ನು ಹೇಳೋ ಮೂಲಕ ಮತ್ತೆ ಅಂಕಿ ಸಂಖ್ಯೆ ಅಂದ್ರೆ ಮೂವತ್ತೇಳು ಅಂತ ಹೇಳೋ ಮೂಲಕ ಡಿಮಾಂಡ್ ಮಾಡಿದ್ರ ಅಂತ ಸರ್.
ಕರೆಕ್ಟು.
ಅಲ್ಲ, ಅಂದ್ರೆ ಆ ಥರ ರಾಜಕೀಯ.
ಡಿಮ್ಯಾಂಡ್ ಏನು ಮಾಡಿ ನಾನು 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 ಏನು ಹೇಳಿದ್ದೀನಿ ಇವತ್ತು, ಈಗೇನು ಹೇಳಿದ್ದೀನಲ್ಲ ಅಲ್ಲಿ ನಿನ್ನೆ ಅದನ್ನೇ ಹೇಳಿದ್ದೀನಿ, ಅದು ಕೇಳಿದ ಮೇಲೆ ಹೇಳಿದ್ದೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.